ಭಕ್ತರು ಅಂತ ಹೇಳ್ಕೊಳ್ತೀವಲ್ಲ, ನಾವು ಸುತ್ತಲಿರುವಂತವ್ರು ನೋಡದೆ ನಮ್ ಜೊತೆ ಇರುವ ದೇವ್ರನ್ನ ನೋಡ್ಬೇಕು. ಆವಾಗ ನಮ್ಮ ಭಕ್ತಿ ಅನ್ನುವಂಥದ್ದು ಪರಿಪಕ್ವತೆಗೆ ಬಂದಿದೆ ಅಂತ ಅರ್ಥ. ಕಷ್ಟಗಳು ಬಂತು, ನಮ್ಮ ಹತ್ರ ಇರುವ ದೇವರನ್ನ ನೋಡ್ಬೇಕು. ಸಂತೋಷದ ಹಾದಿ, ನಾನು ಇನ್ನೂ ಹೆಚ್ಚಾದ ಸಂತೋಷದ ಮಾರ್ಗಕ್ಕೆ ಹೋಗ್ಬೇಕು, ನಮ್ ಜೊತೆ ಇರುವಂತ ದೇವ್ರನ್ನ ನೋಡ್ಬೇಕು. ಸಕ್ಸಸ್ ಕಡೆ ಹೋಗ್ಬೇಕು, ನಮ್ ಜೊತೆ ಇರುವಂತ ದೇವ್ರನ್ನ ನೋಡ್ಬೇಕು. ಅನೇಕ ಮನುಷ್ಯರುಗಳನ್ನು ನೋಡ್ತೇವೆ, ದೇವರ ಒಂದು ಸಹಾಯ ನಮ್ ಜೊತೆ ಇದ್ದಂತ ನಾವು ಮರ್ತು ಹೋಗ್ತೇವೆ. ಮನುಷ್ಯರನ್ನ ಯಾರೆಲ್ಲ ನೋಡ್ತಾರೋ ದೇವರ ಮೇಲೆ ಆಧಾರವಾಗೋದಿಲ್ಲ ಅವರು. ದೇವರ ಮೇಲೆ ಆಧಾರವಾಗುವಂತವನು ಮನುಷ್ಯನ ಬಳಿಗೆ ಹೋಗೋದಿಲ್ಲ. ಬಹಳ ಮನುಷ್ಯರ ಸಪೋರ್ಟ್ ನಮ್ಗೆ ಬೇಕು ಇಲ್ಲ ಅಂತಲ್ಲ, ಆದ್ರೆ ಅವ್ರ ಮೇಲೆ ಡಿಪೆಂಡ್ ಆಗಿದ್ರೆ ಬಹಳ ಕಷ್ಟ ರೀ. ಮನುಷ್ಯರು ತನ್ನ ಭುಜಬಲವೆಂದು ತಿಳಿದು ಮನುಷ್ಯರನ್ನು ಆಶ್ರಯಿಸಿಕೊಳ್ಳುವಂತವನು ಶಾಪಗ್ರಸ್ತನಂತೆ. ಮನುಷ್ಯನ ಹತ್ರ ಹಣ ಇದೆ ಅಂತ ಅವನು ಆಶ್ರಯಿಸ್ಕೊಳ್ಳೋದು ತಪ್ಪು ರೀ. ಮನುಷ್ಯನ ಹತ್ರ ಅಧಿಕಾರ ಇದೆ ಅಂತ ಅವನನ್ನು ಆಶ್ರಯಿಸಿಕೊಳ್ಳೋದು ತಪ್ಪು. ಮನುಷ್ಯನು ಎಲ್ಲಾದ್ರಲ್ಲೂ ಕೂಡ ಬೆಟರ್ ಆಗಿದ್ದಾನೆ, ಅವನ ಜೊತೆ ಇದ್ರೆ ನನಗೆ ಸಪೋರ್ಟ್ ಬರುತ್ತಂತ ಭಕ್ತರುಗಳಾದ ನಾವು ಹೋಗ್ತೀವಿ. ಆದ್ರೆ ದೇವರು ಎಲ್ಲದಕ್ಕಿಂತ ಮಿಗುಲು ಅನ್ನುವಂಥ ಸತ್ಯ ಮರ್ತೋಗ್ತೀವಿ. ಅವ್ರು ನಮ್ಗೆ ಆಪ್ತರಾಗಿ, ಸ್ನೇಹಿತರಾಗಿ ಸ್ನೇಹಿತರಾಗಿ ಆ ಆತ್ಮಿಕರಾಗಿದ್ದು ಒಳ್ಳೆ ಸಹವಾಸದಲ್ಲಿದ್ರೆ ಒಳ್ಳೇದೇ. ಆದ್ರೆ ಮೊದಲು ದೇವರು, ಆಮೇಲೆ ಅವರುಗಳು. ಬಹಳ ಮಟ್ಟಿಗೆ ಲೋಕದಲ್ಲಿ ಜನಗಳನ್ನ ನೋಡ್ಕೊಂಡ್ಬಿಟ್ಟು ದೇವರನ್ನ ಮರೆತು ಹೋಗುವಂತವ್ರು ಎಷ್ಟು ಜನಗಳಿದ್ದಾರೆ ಇವತ್ತು. ಈ ಲೋಕದ ದೇವರು ಸೈತಾನ್ ಅವನೇನ್ ಮಾಡ್ತಾನೆ ಅಂದ್ರೆ ಭಕ್ತಿವಂತರಲ್ಲಿರುವಂತ ಭಕ್ತಿಯನ್ನ ಅವನು ಹಾಳು ಮಾಡ್ತಾನೆ. ಲೋಕದ ವ್ಯಾಮೋಹವನ್ನ ಭಕ್ತಿವಂತರಿಗೆ ತೋರಿಸ್ತಾನೆ. ಈ ಭಕ್ತಿವಂತರು ಏನ್ ಮಾಡ್ತಾರೆ ಗೊತ್ತಾ? ಲೋಕಕ್ಕೆ ಒಂದು ಸಾರಿ ಹೋಗಿ ತಾವು ಭಕ್ತಿವಂತರಲ್ವಾ, ದೇವರ ಜೊತೆ ಇರಿ ಇದ್ದೀವಿ ಅನ್ನುವಂಥ ಸತ್ಯ ಮರ್ತು ಹೋಗ್ತಾರೆ. ಭಕ್ತಿವಂತರಿಗೆ ಹೆಸರು ಬದಲಾಗಿ ಹೋಗ್ಬಿಡ್ತದೆ. ದೇವ್ರ ಜೊತೆ ಇದ್ದಾಗ, ದೇವರ ಇವರ ಜೊತೆ ಇದ್ದಾಗ ಭಕ್ತಿವಂತರಾಗೇ ಇದ್ರು ಇವ್ರು. ಆದ್ರೆ ಇವ್ರು ಯಾವಾಗ ಲೋಕದಲ್ಲಿ ಹೋದ್ರು, ಆ ಲೋಕದ ಜನಗಳನ್ನ ನೋಡಿದ್ರು, ಲೋಕದ ಆಸೆಗಳನ್ನ ಹಿಂಬಾಲಿಸಿದ್ರು, ಈ ಭಕ್ತಿವಂತರಿಗೆ ಹೆಸರು ಬದಲಾವಣೆ ಆಗ್ಬಿಡ್ತದೆ, ಅವಿಶ್ವಾಸಿಗಳಾಗ್ಬಿಡ್ತಾರೆ, ಭಕ್ತಿಹೀನರಾಗ್ತಾರೆ. ಅವ್ರು ಯಾವ ರೀತಿ? ಸೊ ನಾವ್ ಏನಂತಂದ್ರೆ ನಮ್ಮ ಜೊತೆ ಇರುವ ದೇವರು. ಬೈಬಲ್ ಅಲ್ಲಿ ಅನೇಕ ಶತ್ರುಗಳು ಇಸ್ರಾಯೇಲರಿಗೆ ಎದುರಾದ್ರು. ದೇವರ ವಾಕ್ಯ ಬಂತು, ನಿಮ್ಮ ದೇವರು ನಿಮ್ಮ ಜೊತೆ ಇದ್ದು ನಿಮಗೋಸ್ಕರ ನಿಮ್ಮ ಶತ್ರುಗಳ ಜೊತೆ ಯುದ್ಧ ಮಾಡ್ತಾರಂತೇಳಿ ಅವರ ಜೊತೆ ಇದ್ದುಕೊಂಡು ನಡೆಸ್ತಾರೆ. ಫರೋಹನ ಸೈನ್ಯ ಕೂಡ ಇಸ್ರಾಯೇಲ್ನ ಹಿಮ್ಮೆಟ್ಟುಕೊಂಡು ಬಂತು ಅಲ್ವಾ? ಅದ ಹಿಂದೆ ಸೈನ್ಯ ಇತ್ತು, ಮುಂದೆ ಕೆಂಪು ಸಮುದ್ರ ಇತ್ತು, ಮಧ್ಯದಲ್ಲಿ ಇವರಿದ್ದಾರೆ. ಮುಂದೆ ಪ್ರಾಬ್ಲಮ್, ಹಿಂದೆ ಪ್ರಾಬ್ಲಮ್. ಆದ್ರೆ ಆ ಮಧ್ಯದಲ್ಲಿ ಅವ್ರ ಜೊತೆ ಇದ್ದ ದೇವರು ಶತ್ರುಗಳ ಸಮೂಹವನ್ನ ಸಮುದ್ರದಲ್ಲಿ ಬೀಳಿಸಿ ಹಾಳು ಮಾಡಿದ್ರು. ಮುಂದಿರುವ ಸಮುದ್ರವನ್ನ ಸೀಳಿ ಇಸ್ರಾಯೇಲರು ಜಯಘೋಷದಿಂದ ಆ ಒಂದು ಸಮುದ್ರವನ್ನು ದಾಟಿ ಹೋದ್ರು ನೋಡಿ. ಅವ್ರ ಜೊತೆ ಇದ್ರು. ಮನುಷ್ಯರಿದಾರಲ್ಲ, ಶ್ರೇಷ್ಠವಾದ ರಥಬಲ ಅಶ್ವಬಲ ಐಗುಪ್ತರಿಗಿತ್ತು, ಅದು ಅವ್ರಿಗೆ ಏನು ಸಪೋರ್ಟ್ ಕೊಡ್ಲಿಲ್ಲ. ಇಸ್ರಾಯೇಲರಿಗೆ ದೇವರ ಜೊತೆ ಇದ್ದನು. The best thing is Israels had with them God himself. ದೇವರು ಅವ್ರ ಜೊತೆ ಇದ್ದನು. ಇದು ನಮ್ ಜೊತೆ ದೇವರಿದ್ರೆ ನನ್ನ ಲೈಫ್ ಏನಾದ್ರೂ ಕೂಡ ನೀನು ಅಚೀವ್ ಮಾಡ್ಬೇಕಂತ ಅನ್ಕೊಂಡಿದೀಯಾ, ದೇವರು ಅದನ್ನು ಸಾಧನೆ ಮಾಡುವಂತ ನಿನ್ನ ಕೈಯಲ್ಲಿ ಮಾಡ್ತಾರೆ. ನಮ್ಮ ಬಲ ಅಲ್ಲ, ದೇವರು ಮಾಡುವಂಥದ್ದು. ಗೋಲಿಯಾತನನ್ನ ಗೆಲ್ಲಬೇಕಾದ್ರೆ ದಾವೀದನ ಎಷ್ಟರವನಾಗಿದ್ದ, ಗಮನಿಸ್ಕೊಳ್ಬೇಕಲ್ಲ.
ಹಾಗನೇ ಹಿರಿಯ ಫಿಲಿಷ್ಟಿಯ ಜನಗಳಿಗೆ ನಾಶ ಮಾಡ್ಬೇಕಾದ್ರೆ ಸಂಸೋನನು ತಾಯಿ ಗರ್ಭದಲ್ಲಿ ದೇವರ ವಾಗ್ದಾನ ಕೊಟ್ಟು ಚಿಕ್ಕ ವಯಸ್ಸಲ್ಲೇ ಬೆಳೆಯುವಾಗ ಎಷ್ಟರವನಾಗಿದ್ದ ದೇವರಲ್ವಾ, ತನ್ನ ಆತ್ಮದಿಂದ ತುಂಬಿಸಿ ತನ್ನ ಜ್ಞಾನದಲ್ಲಿ ತನ್ನ ಬಲದಲ್ಲಿ ಬೆಳೆಸಿ ಶತ್ರುಗಳ ವಿರೋಧವಾಗಿ ದೇವರು ಅವರನ್ನೇ ನಿಲ್ಲಿಸಿದ್ರು, ಅವ್ರ ಪಕ್ಷವಾಗಿ ನಿಂತರು. ನಾವು ನೀವು ಹಾಗೇನೆ ಲೋಕದಲ್ಲಿ ನಮ್ಮ ಸುತ್ತಮುತ್ತಲಿರುವ ಜನಗಳ ಮೇಲೆ ಯಾವತ್ತು ನೋಡೋದು ಬೇಡ. ಯಾವತ್ತು ಕೂಡ ಹಾಗೇನೆ ಜನಗಳು ಹೇಳ್ತಾರೆ, ನಾನು ನಿನ್ ಜೊತೆ ಇದ್ದೀನಿ, ನನ್ನ ನೋಡು, ನನ್ನ ಜೊತೆ ಬಂದ್ರೆ ನಿನಗೆ ಹಣ ಕೊಡ್ತೀನಿ, ನನ್ನ ಜೊತೆ ಬಂದ್ರೆ ನಿನಗೆ ಸಪೋರ್ಟ್ ಆಗಿರ್ತೀನಿ. ಜನಗಳು ಹೇಳ್ತಾರೆ, ಅವ್ರ ಮಾತು ನಂಬಿ ಹೋಗ್ಬಿಡ್ತೇವೆ, ಅವರು ನಮ್ಮನ್ನ ಮಧ್ಯದಾರಿಯಲ್ಲಿ ಬಿಟ್ಟು ಹೋಗ್ತಾರೆ. ಜನಗಳು ನಂಬಲಿಕ್ಕೆ ಯೋಗ್ಯರಲ್ಲ. ಸ್ವಂತದವರಿಂದನೇ ನಮಗೆ ಅನೇಕ ಸಾರಿ ಮೋಸ ಅನ್ನುವಂಥದ್ದು ಎದುರಾಗ್ತದೆ. ಸ್ವಂತದವರು ಯಾಕೋಬ ಏಸಾವ ಸ್ವಂತದವರಂತ ನಾವು ನೋಡ್ತಾ ಇದ್ದೀವಿ. ಮೋಸ ಅನ್ನುವಂಥದ್ದು ಎಲ್ಲಿತ್ತು ನೋಡಿ ಗಮನಿಸಿ. ಯೇಸು ಸ್ವಾಮಿ ಸಹೋದರರು, ಸ್ವಂತದವರಲ್ವಾ ಸಹೋದರರು. ಯೇಸು ಸ್ವಾಮಿಗೆ ಬೆಲೆ ಇರಲಿಲ್ಲ. ಯೇಸು ಸ್ವಾಮಿ ಅವಮಾನಿಸುವಂತ ಸಂಗತಿ ಕೂಡ ಇದೆ ಸತ್ಯವೇದದಲ್ಲಿ. ಹಾಗೆ ಗಮನಿಸ್ಕೊಳ್ರಿ, ಸ್ವಂತದವರಂದ್ರು ಯಾರೇ ಆಗಿರ್ಲಿ, ಆತರು ಸ್ನೇಹಿತರು, ನಂಬಲಿಕ್ಕೆ ಯಾರು ಯೋಗ್ಯರಲ್ಲ. ಮನುಷ್ಯರನ್ನು ನಂಬಲೇಬಾರದು. ಅನೇಕ ಸಾರಿ ನಾವು ಮನುಷ್ಯರ ಬಳಿಗೆ ಓಡಿ ಹೋಗ್ತೀವಿ, ಮನುಷ್ಯರ ಬಳಿಗೆ ನಮ್ಮ ಪ್ರಾಬ್ಲಮ್ಸ್ ಹೇಳ್ತೀವಿ, ಮನುಷ್ಯರ ನಮ್ಮ ಮನೆ ಸಮಾಚಾರಗಳೆಲ್ಲ ಹೋಗಿ ಹೇಳ್ಬಿಡ್ತೀವಿ ಅಲ್ವಾ. ಗಂಡನ ವಿಚಾರವಾಗಿ ಹೆಂಡತಿ ಇನ್ನೊಬ್ಬರ ಹತ್ರ ಹಂಚ್ಕೊಳ್ಳೋದು ತಪ್ಪು, ಹೆಂಡತಿ ವಿಚಾರವಾಗಿ ಗಂಡ ಮತ್ತೊಬ್ಬರ ಹತ್ರ ಹಂಚ್ಕೊಳ್ಳೋದು ತಪ್ಪು. ಅದೊಂದು ಪ್ರಾಬ್ಲಮ್ ಆಗುತ್ತೆ. ಗಂಡ ಹೆಂಡತಿ ಇಬ್ರು ಭಕ್ತಿವಂತರಾಗಿದ್ದಾಗ ಅವ್ರಿಗೂ ಪ್ರಾಬ್ಲಮ್ಸ್ ಬರುತ್ತೆ, ಇಲ್ಲಂತಲ್ಲ. ನೀನ್ ಪ್ರೇಯರ್ ಮಾಡ್ತಾ ಇದೀಯಾ, ಭಕ್ತಿಯಿಂದ ಇದೀಯಾ, ಆ ಚರ್ಚಿಗೆ ಬರ್ತಾ ಇದೀಯಾ, ಆರಾಧನೆ ಮಾಡ್ತಾ ಇದೀಯಾ, ಎಲ್ಲ ಓಕೆ, ನಿಮಗೂ ಪ್ರಾಬ್ಲಮ್ ಬರ್ತದೆ. ಆ ಟೈಮಲ್ಲಿ ನೀವು ಮನುಷ್ಯರ ಹತ್ರ ಹೊತ್ಕೊಂಡು ಹೋಗೋದು, ದೇವ್ರ ಹತ್ರ ಬರ್ತೀವಿ. ಯಾಕಂದ್ರೆ ದೇವ್ರು ನಮಗೆ ಸಹಾಯ ಮಾಡ್ತಾನೆ. ಮನುಷ್ಯರ ಹತ್ರ ಹೇಳಿದೀವಿ ಅನ್ಕೊಳ್ರಿ, ಓ ಇವರು ಭಕ್ತಿವಂತರೇ, ಆದ್ರೂ ಇವ್ರಿಗೆ ಪ್ರಾಬ್ಲಮ್ ನೋಡಿ, ನಮ್ಮ ಪ್ರಾಬ್ಲಮ್ ನೋಡಿ ನಗುತ್ತಾರೆ, ನಮ್ಮ ಪ್ರಾಬ್ಲಮ್ ನೋಡಿ ಅವಮಾನ. ಅನೇಕ ಸರ್ ನಮ್ಮ ವಿಚಾರಗಳು ಮತ್ತೊಬ್ಬರ ಹತ್ರ ಹೇಳಿಕೊಂಡು ನಮ್ಗೆ ಅವಮಾನವಾಗುವಂತ ಸ್ಥಿತಿಗಳು ಎದುರಾಗ್ಬೋದು. ಸೊ ನಾವು ಯಾವತ್ತೂ ಗಮನಿಸ್ಕೊಳ್ಬೇಕು, ನಮ್ಮ ಲೈಫಲ್ಲಿ ನಮ್ಮ ಸುತ್ತಲಿರುವಂತ ಜನಗಳು ನಾವು ದೃಷ್ಟಿಸಬಾರದು, ದೇವರು ನಾವು ದೃಷ್ಟಿಸ್ಬೇಕು. ದೇವರು ನಮಗೆ ಸಹಾಯ ಮಾಡೋ ದೇವರು. ಯೋಸೇಫನಿಗೆ ದೇವರು ಜ್ಞಾನ ಕೊಟ್ಟರು. ಫರೋಹನು ಯೋಸೇಫನಿಗೆ ಒಂದು ಸ್ಥಾನಮಾನ ಕೊಡ್ಲಿಕ್ಕೆ ದೇವರು ಯೋಸೇಫನ ಜ್ಞಾನದ ಮೂಲಕವಾಗಿ ಒಂದು ಮಾರ್ಗ ಏರ್ಪಡಿಸಿದ್ರು. ನನಗೆ ಹೇಗಾದ್ರೂ ಸಹಾಯ ಮಾಡ್ತಾನಂತ ಯೋಸೇಫನೇ ಆ ಫರೋಹನ ಬಳಿಗೆ ಹೋಗ್ಲಿಲ್ಲ. ಫರೋಹನ ಯೋಸೇಫನ ಬಳಿಗೆ ಬರುವಂತ ದೇವರು ಮಾಡಿದ್ರು. ಯಾಕಂದ್ರೆ ಆ ರೀತಿ ದೇವ್ರ ಜೊತೆ ಇದ್ರು. ಇವತ್ತು ನಮಗೆ ನಮಗೆ ದೇವರು ಸಪೋರ್ಟ್ ಆಗಿದ್ದು ಜ್ಞಾನ ಕೊಟ್ಟು, ವಿವೇಕ ಕೊಟ್ಟು, ಆ ವಿಶೇಷವಾದಂತ ತನ್ನ ಮಾರ್ಗವನ್ನು ಕೊಟ್ರೆ ಜನಗಳು ನಮ್ಮನ್ನು ಹುಡುಕೊಂಡು ಬರಂಗೆ ದೇವರು ಮಾಡ್ತಾರೆ. ಏಮೇನ್. ನಾ ಅನ್ಕೊಂಡಿದ್ದೇನೆ, ಯಾರು ನನಗೋಸ್ಕರವಾಗಿ ಬರ್ತೇನೆ, ನಾನೇನು ಶ್ರೀಮಂತನ, ಆಸ್ತಿ ಇದ್ದಂಥವನ, ಸ್ಟೇಟಸ್ ಇದ್ದಂಥವನ, ಅಧಿಕಾರ ಪದವಿಗಳಿದ್ದಂಥವನ, ಯಾರು ಬರ್ತಾರೆ ನನ್ನ ಹತ್ರ ಅಂತ ಅಂದ್ಕೊಂಡಿರ್ಬೋದು. ನೀನು ದೇವರ ಮಗನು, ದೇವರ ಮಗಳು ನೀನು. ದೇವರ ನಂಬಿಕೊಂಡು ಆತನ ರಕ್ಷಣೆಯಲ್ಲಿದ್ದಂಥವ್ರುಗಳು, ಆತನ ಆರಿಸಲ್ಪಟ್ಟಂತವ್ರು ನೀವು ನಾವುಗಳು. ನಮ್ಮನ್ನು ಹುಡುಕೊಂಡು ಬರುವಂತ ದೇವರು ಸಹಾಯ ಮಾಡ್ತಾರೆ. ಮನುಷ್ಯನ ಲೈಫ್ ಯಾವತ್ತು ಕೂಡ ಇವತ್ತು ಬಗ್ಗೆ ಅಯ್ಯೋ ಹೆಂಗೆ, ಅಯ್ಯೋ ಹೆಂಗೆ ಅಂತ, ನಾಳೆ ಭವಿಷ್ಯದ ವಿಚಾರವಾಗಿ ಹೆಂಗೆ ಅಂತ ಯೋಚನೆ ಮಾಡ್ಬೇಕಾದ್ರೆ ನನ್ನ ದೇವರಿದಾರಲ್ಲ, ಏನಾದ್ರೂ ಮಾಡಲು ಸಾಧ್ಯ ಆತನಿಂದ ಅಂತೇಳಿ. ಏಮೇನ್. ಏನಾದ್ರೂ ಆತನು ಮಾಡ್ತಾನೆ. ನಾವೇನ್ ಮಾಡ್ಬೇಕು? ಸುತ್ತಲಿರುವ ಜನಗಳನ್ನು ನೋಡೋದು ಬೇಡ. ಸುತ್ತಲಿರುವ ಜನಗಳು ಯಾರು ಕೂಡ ನಮ್ ಸಪೋರ್ಟ್ ಬರೋದಿಲ್ಲ.
ಒಂದ್ ವೇಳೆ ಬಂದ್ರು ಕೂಡ ಶಾಶ್ವತವಾಗಿ ಇರೋದಿಲ್ಲ. ತಂದೆ ಮೊದಲುಗೊಂಡು, ತಾಯಿ ಮೊದಲುಗೊಂಡು, ಹೆತ್ತವರಲ್ವಾ ಇವ್ರುಗಳು, ಅವರು ಕೂಡ ನಮ್ಮನ್ನ ಮರಿಬಹುದು. ಬೈಬಲ್ ಅದೇ ಹೇಳ್ತದೆ. ಸಹೋದರರು ನಮ್ಮನ್ನು ಬಿಡ್ತಾರೆ, ಹೆಂಡತಿ ಬಿಟ್ಟು ಹೋಗ್ತಾಳೆ, ಗಂಡ ಬಿಟ್ಟು ಹೋಗ್ತಾಳೆ, ಹೆತ್ತ ಮಕ್ಕಳು ಬಿಟ್ಟು ಹೋಗ್ತಾರೆ. ಈ ಲೋಕದಲ್ಲಿ ನನ್ನವರು ಅನ್ನುವಂಥವ್ರು ಯಾರಾದ್ರೂ ನನ್ನ ಜೊತೆ ಇಲ್ಲಿ ಇದಾರ ಅಂತಂದ್ರೆ ಅವ್ರು ಯೇಸು ಸ್ವಾಮಿ ಮಾತ್ರ. ಅವ್ರು ಈ ಲೋಕದಲ್ಲಿ ನಮ್ಮ ಜೊತೆ ಇರ್ತಾರೆ. ಹಾಗೆ ನಮ್ಮ ಒಂದು ಜೀವಿತ ಈ ಲೋಕದಲ್ಲಿ ಮುಗಿದು ಹೋದ ಮೇಲೆ ಪರಲೋಕ ಕೂಡ ಆತನು ಕರೆದುಕೊಂಡು ಹೋಗ್ತಾರೆ. ಅದಕ್ಕೆ ಆತನಿಗೆ ನಾವು ಬದ್ಧರಾಗಿ ನಡ್ಕೊಳ್ಬೇಕು, ಇಷ್ಟವುಳ್ಳವರಾಗಿ ನಡ್ಕೊಳ್ಬೇಕು. ಯಾವತ್ತು ದೇವರು ನಮ್ಮ ಜೊತೆ ಇರ್ತಾರೆ ಅಲ್ಲ. ಈ ಲೋಕದಲ್ಲಿ ಇದ್ದಾಗ ದೇವರಿಗಾಗಿ ಇರೋಣ. ಹಾಗೇನೆ ಈ ಲೋಕ ಮುಗಿಸ್ಬೇಕಾದ್ರೂ ಕೂಡ ದೇವರು ನಮ್ಮ ಜೊತೆಯಲ್ಲಿ ಇರಬೇಕು. ಅದು ಬಹಳ ಇಂಪಾರ್ಟೆಂಟ್. ಒಬ್ಬ ವ್ಯಕ್ತಿ ಈ ಲೋಕದಲ್ಲಿ ಮರಣಕ್ಕೆ ಭಯಪಡ್ತಿದ್ನಂತೆ. ಮರಣಕ್ಕೆ ಭಯಪಡುವಂತ ಈ ವ್ಯಕ್ತಿ ಮರಣ ಬಂದ್ರೆ ನಾನು ಹಿಂಗೆ, ನನ್ನ ಬದುಕು ಹೆಂಗೆ ಅಂತ ಅವಾಗ ಹೋಗಿ ತನ್ನ ಸ್ನೇಹಿತರ ಹತ್ರ ಕೇಳ್ತಾನಂತೆ, ಅಯ್ಯೋ ನೀವು ನನಗೆ ಬಹಳ ಕ್ಲೋಸ್ ಫ್ರೆಂಡ್ಸ್ ಇದ್ದೀರಾ, ಒಂದ್ ವೇಳೆ ನನಗೆ ಮರಣ ಬಂದ್ರೆ ನೀವು ಕೂಡ ನನ್ನ ಜೊತೆಯಲ್ಲಿ ಬರ್ತೀರಾ ಅಂತೇಳಿ. ಅವಾಗ ಸ್ನೇಹಿತರು, ಅಯ್ಯೋ ನೀನು ಮುಟ್ಟಾಳ, ಹ್ಮ್ ಸಾವು ಬಂದ್ರೆ ಮರಣ ಬಂದ್ರೆ ನೀನ್ ಒಬ್ಬನೇ ತಾನೇ ಸಮಾಧಿಗೆ ಹೋಗ್ಬೇಕು, ನಾವಂತೂ ಬರೋದಿಲ್ಲ, ಬೇಕಾದ್ರೆ ಆ ಒಂದು ಸಮಾಧಿಗೆ ಆಗುವಂತ ಖರ್ಚು ನಾವು ನೋಡ್ಕೊಂತೀವಿ ಅಂತ ಹೇಳ್ತಾರಂತೆ. ಅವಾಗ ಬಂದ್ಬಿಟ್ಟು ಹೆಂಡತಿ ಕೇಳ್ತಾರಂತೆ, ಕಟ್ಕೊಂಡಂತ ಹೆಂಡ್ತಿನ, ಅಲ್ಲಮ್ಮ ನಾನು ಒಂದ್ ವೇಳೆ ಮರಣ ಬಂದ್ರೆ ನಾನ್ ಸತ್ ಹೋದ್ರೆ ನನ್ ಜೊತೆ ನೀನು ಬರ್ತೀಯಾ ಅಂತ. ಅವಾಗ ಹೆಂಡತಿ ಹೇಳ್ತಾರಂತೆ, ಅಯ್ಯೋ ನೀನು ಮುಟ್ಟಾಳಿದಿ ಗಂಡ ಅಲ್ವಾ, ಸೊ ನಿನ್ ಸಾವು ಬಂದ್ರೆ ನೀನ್ ಹೋಗ್ತೀಯ, ನನ್ ಸಾವು ಬಂದ್ರೆ ನಾನ್ ಹೋಗ್ತೀನಿ, ನಾನ್ಯಾಕೆ ನಿನ್ ಜೊತೆ ಬರಕ್ ಆಗತ್ತೆ, ಬೇಕಾದ್ರೆ ನೀನ್ ತೋಡಿದಂತ ಸಮಾಧಿಗೆ ಆ ಒಂದು ಸಮಾಧಿಗೆ ಒಳ್ಳೆ ನಾನು ಆ ಪ್ಲೇಟ್ ಹಾಕ್ಸ್ಬಿಟ್ಟು ಒಳ್ಳೆ ರಾಗಿನ ಸಿಂಗಾರ ಮಾಡ್ತೀನಿ, ಆ ಸಮಾಧಿ ಸಮಾಧಿಯನ್ನ ಪ್ರತಿ ತಿಂಗಳು ನಿನ್ನ ನೆನೆಸ್ಕೊಳ್ತೀನಿ, I mean ಪ್ರತಿ ವರ್ಷ ನಿನ್ನ ನೆನೆಸ್ಕೊಳ್ತೀನಿ, ನೀನ್ ನನ್ ಜೊತೆ ಇಲ್ಲ ಅಂತಕ್ಕಂಥದ್ದು ಕೊರಗು ಯೋಚನೆ ಮಾಡ್ತೀವಂತ. ಹೆತ್ತು ಮಕ್ಕಳ ಹತ್ರ ಹೋಗಿ ಕೇಳ್ತಾರಂತೆ, ಒಂದ್ ವೇಳೆ ನನ್ನ ಸಾವು ಬಂದ್ರೆ ನೀವು ನನ್ ಜೊತೆ ಬರ್ತೀರಾ ಸಮಾಧಿಗೆ ಅಂತ. ಅಯ್ಯೋ ಅಪ್ಪ ನೀನೇನು ಮೂರ್ಖ, ನೀನು ಹೆಂಗೆ ಮಾತಾಡ್ತೀಯ ನೀನು ಎಂಬುದಾಗಿ. ಅಂದ್ರೆ ಯಾರು ಸಾವು ಬಂದಾಗ ಅವ್ರ ದಿನಗಳನ್ನ ಅವರು ಲೋಕವನ್ನ ಬಿಟ್ಟು ಹೋಗ್ಬೇಕು, ನೀವು ಸಾವಲ್ಲೇ ನಾವ್ಯಾಕೆ ಬರ್ಬೇಕೆಂಬುದಾಗಿ ಅವ್ರು ಹೇಳ್ತಾರಂತೆ. ಅವಾಗ ಆ ವ್ಯಕ್ತಿ ಬೇಜಾರಾಗ್ತಾರಂತೆ, ಅಯ್ಯೋ ನನ್ನವರಲ್ವಾ, ಯಾರು ನನ್ನ ಜೊತೆ ಬರ್ತಾರೆ, ನನ್ನ ಸಾವಾಗ ಭಯ ಪಡ್ತಾ ಇದ್ದೀನಿ ಅಂತಕ್ಕಂಥದ್ದು. ಯಾರು ಬರಲ್ಲ, ನಮ್ ನಮ್ ದಿನ ಬಂದಾಗ ನಾವೇ ಈ ಲೋಕವನ್ನ ಬಿಟ್ಟು ಹೋಗ್ಬೇಕು. ಯೇಸು ಸ್ವಾಮಿ ನಂಬಿಕೊಂಡು ನಾವಿದ್ರೆ ಯೇಸು ಸ್ವಾಮಿ ನಮ್ಮ ಜೊತೆ ಇರ್ತಾನೆ, ನಮ್ ಜೊತೆ ಬರ್ತಾರೆ. ಈ ಲೋಕದಲ್ಲಿ ನಾವು ಎಲ್ಲರಿಂದ ಕೈ ಬಿಡಲ್ಪಟ್ಟಾಗಲೂ ಕೂಡ ದೇವರು ತನ್ನ ರಾಜ್ಯಕ್ಕೆ ಆತ ನಮ್ಮ ನಡೆಸ್ಕೊಂಡು ಹೋಗ್ತಾನೆ. ಆಮೇನ್. ಗಮನಿಸ್ರಿ, ಇವತ್ತು ನಾವು ತಿಳ್ಕೊಳ್ಬೇಕಾದಂತ ಸತ್ಯ, ಯಾರು ನಮ್ಮ ಸುತ್ತಲಿದ್ದಾರೆ ಅವ್ರು ಇಂಪಾರ್ಟೆಂಟ್ ಅಲ್ಲ, ಯಾರು ನಮ್ ಜೊತೆ ಇದ್ದಾರೆ ಅವರೇ ಇಂಪಾರ್ಟೆಂಟ್. ಯೇಸು ಸ್ವಾಮಿ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ನಿಮಗೋಸ್ಕರವಾಗಿ ಪ್ರೇಯರ್ ಮಾಡ್ತೇವೆ. ನಿಮ್ ಜೊತೆ ಇರುವ ದೇವರು ನಿಮಗೆ ಸಹಾಯ ಮಾಡ್ಲಿ. ಆಮೇನ್. ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರ ಸ್ವಾಮಿ. ಇವತ್ತು ವಾಕ್ಯವನ್ನ ಕೇಳಿದೆವು ದೇವರೇ. ಅಪ್ಪ, ನಮ್ಮ ಸುತ್ತಲಿರುವಂತ ಜನಗಳು ನಾವು ನೋಡಬಾರ್ದು, ನಮ್ಮಲ್ಲಿರುವಂತ ದೇವರು ನೀವು, ಅದನ್ನ ಗಮನಿಸಿ ನಾವು ನಡೆದುಕೊಂಡು ಹೋಗುವಂತೆ ನೀವು ಕೃಪೆ ತೋರಿಸು, ಸಹಾಯ ಮಾಡು, ಬಲಪಡಿಸು. ಒಪ್ಪಿಸಿಕೊಡುತ್ತೇವೆ ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.